ಮುಖ್ಯವಾಗಿ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯ ಹೇಳಲಿಕ್ಕೆ ನಾನು ಬಯಸ್ತೀನಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಇಲ್ಲಿ ಲಿಂಗಸೂರು ಡಿ ಎಸ್ ಪಿ ಇದ್ದೆ. ನಾನು ಆ ಲಿಂಗಸೂರು ಡಿ ಎಸ್ ಪಿ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಹಟ್ಟಿನಲ್ಲಿ ನಾನು ಗಣೇಶ ಚತುರ್ಥಿ ಬಂದೋಬಸ್ತನ್ನ ನಾನು ಮಾಡಿದ್ದೀನಿ, ಮತ್ತೆ ಈದ್ ಮಿಲಾದ್ ಮೆರವಣಿಗೆ ಬಂದೋಬಸ್ತನ್ನ ಸಹ ನಾನು ಮಾಡಿದ್ದೀನಿ. ಇಲ್ಲೆಲ್ಲ ಎರಡೂ ಧರ್ಮದವರು ಸಹ ಭ್ರಾತೃತ್ವ ಭಾವನೆಯಿಂದ ಮತ್ತು ಸಾಮರಸ್ಯದಿಂದ ತಾವೆಲ್ಲ ಹೊಂದ್ಕೊಂಡು ಹೋಗ್ತಾ ಇದ್ದೀರ. ನಿಮ್ಮ ಪಕ್ಕದಲ್ಲಿನೇ ಹಟ್ಟಿ ಬಂದಿರತಕ್ಕಂಥದ್ದು ಗೋಲ್ಡ್, ಬಂಗಾರದ ಗಣಿಯಿಂದ ದೇಶದಲ್ಲಿ ಪ್ರಸಿದ್ಧಿಯಾಗಿದೆ. ನಾನು ಈ ಸಂದರ್ಭದಲ್ಲಿ ಏನು ಹೇಳ್ತೀನಿ, ತಾವೆಲ್ಲರ ಸಾಮರಸ್ಯವನ್ನು ಕಾಪಾಡಿಕೊಂಡು ನಮ್ಮ ಜೀವನವನ್ನು ಸಹ ನಾವು ಬಂಗಾರ ಮಾಡ್ಕೋಬೇಕು. ಅದಕ್ಕೆ ನಮ್ಮಲ್ಲಿ ಬೇಕಾಗಿರ್ತಕ್ಕಂಥದ್ದು ತಾಳ್ಮೆ, ಸಹನೆ, ಸಹೃದಯತೆ, ಸಹೋದರತ್ವ ಮತ್ತು ಕಾನೂನು ಮತ್ತು ನಿಯಮಗಳನ್ನು ಪಾಲನೆ ಮಾಡ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಲ್ಲ ಸಮಾಜದ ಒಳಿತಿಗಾಗಿ ಇಲ್ಲಿ ಜೀವನ ಮಾಡ್ತಕ್ಕಂಥ ಎಲ್ಲ ವ್ಯಕ್ತಿಗಳ, ಅವ್ರು ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಬಡವರಿರಲಿ, ಶ್ರೀಮಂತರಿರಲಿ, ಎಲ್ಲರೂ ಒಂದು ಒಳಿತಿಗಾಗಿ ಒಂದು ಕಾನೂನನ್ನು ತಂದಿರುತ್ತೆ, ಒಂದು ನಿಯಮವನ್ನು ತಂದಿರ್ತವೆ. ಆ ಕಾನೂನು ಮತ್ತು ನಿಯಮಗಳನ್ನು ನಾವೆಲ್ಲರೂ ಪಾಲನೆ ಮಾಡಿದ್ರೆ ಖಂಡಿತ ಒಂದು ಸಣ್ಣ ಸಮಸ್ಯೆನೂ ಆಗೋದಿಲ್ಲ. ನಾವೆಲ್ಲಿ ಕಾನೂನು ಉಲ್ಲಂಘನೆ ಮಾಡ್ತೀವಿ ಅಲ್ಲಿ ಸಮಸ್ಯೆ ಸೃಷ್ಟಿಯಾಗುತ್ತೆ. ಸೊ ಅದು ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ತಮ್ಮೆಲ್ಲರಿಗೂ ಸಹ ಒಂದು ಕಿವಿ ಮಾತಾಡ್ಬೇಕು, ತಿಳುವಳಿಕೆ ಹೇಳ್ಬೇಕು. ನಿಮ್ಮ ಮುಖಾಂತರ ಯಾರು ಹಬ್ಬವನ್ನ ಸಾರ್ವಜನಿಕವಾಗಿ ಆಚರಣೆ ಮಾಡ್ತಾ ಇದ್ದಾರೆ ಅವ್ರಿಗೂ ಸಹ ಈ ಮಾತು ಮುಟ್ಟಬೇಕನ್ನೋ ಒಂದು ಉದ್ದೇಶದಿಂದ ನಾವು ಈ ಶಾಂತಿ ಸಭೆಯನ್ನ ಆಯೋಜನೆ ಮಾಡಿದ್ವಿ. ಪ್ರತಿ ವರ್ಷ ಹಬ್ಬಗಳು ಬರ್ತವೆ, ಪ್ರತಿ ವರ್ಷ ಹಬ್ಬಗಳು ಬರ್ತವೆ. ನಾವೆಲ್ಲರೂ ಸಹ ಸೇರ್ಬಿಟ್ಟು ಹಬ್ಬಗಳನ್ನ ಸಂತೋಷದಿಂದ ಆಚರಿಸ್ತೀವಿ. ಹಬ್ಬ ಮಾಡ್ತಕ್ಕಂಥ ಯಾಕೆ? ನಾವೊಂದು ಸಂತೋಷವಾಗಿರ್ಬೇಕು, ಸಂಭ್ರಮ ಪಡ್ಬೇಕು, ಸಡಗರ ಪಡ್ಬೇಕು. ಈಗ ಗಣೇಶನ ಆಚರಣೆ ಮಾಡ್ತಿದ್ರಿ, ವರ್ಷ ಪೂರ್ತಿ ನಾವು ಮಾಡ್ತಕ್ಕಂಥ ಎಲ್ಲಾ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರ್ಲಿ ಅಂತಂದು. ಆದ್ರೆ ಸಡಗರ ಹೋಗ್ಬಿಟ್ಟು ಸಂಭ್ರಮ ಸಂಭ್ರಮವಾಗಿರ್ಬೇಕು. ಅದು ಅತಿರೇಕ ಆಯ್ತು ಅಂತಂದ್ರೆ ಅನಾಚಾರ ಆಗುತ್ತೆ. ನಾನು ನಿನ್ನೆ ಹೇಳಿದೆ, ನಾನು ಯಾರಾದ್ರೂ ನಿನ್ನೆ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಇಲ್ಲೇ ಇದ್ರೆ ಮತ್ತೆ ಹೇಳಿದ್ದೀನಿ ಹೇಳ್ತಾ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ನಮ್ಮ ಮನೇಲಿ ಒಂದು ಚಿಕ್ಕ ಮಗು ಇರುತ್ತೆ, ಒಂದು ವರ್ಷದ ಮಗು ಇರುತ್ತೆ. ಆ ಮಗುಗೆ ಏನು ಗೊತ್ತಿರೋದಿಲ್ಲ.
ನಮ್ಮ ಭುಜದ ಮೇಲೆ ಎತ್ಕೊಂಡಿರ್ತೀವಿ. ನಾವು ಭುಜದ ಮೇಲೆ ಕುತ್ಕೊಂಡಾಗ ಮೂತ್ರ ವಿಸರ್ಜನೆ ಮಾಡುತ್ತೆ. ಮೂತ್ರ ವಿಸರ್ಜನೆ ಮಾಡಿದಾಗ ನಾವೇನ್ ಮಾಡ್ತೀವಿ? ಮಗುಗೆ, ಏ ಪುಟ್ಟ ಹೇಳ್ಬೇಕು ಬೇಡ ನೀನು ಮೂತ್ರ ಬಂದಿದೆ ಅಂತಂದು ಮಾತಾಡ್ಲಿಕ್ಕೆ ಬರ್ತಿರೋದಿಲ್ಲ, ಅದು ಹೇಳ್ತಾ ಇರ್ತೀವಿ. ಮತ್ತೆ ಅವ್ನ ಕೆಳಗಿಳಿಸ್ತೀವಿ, ನಮ್ಮ ಡ್ರೆಸ್ ಚೇಂಜ್ ಮಾಡ್ಕೊಂತೀವಿ, ಮಗುಗೂ ಡ್ರೆಸ್ ಚೇಂಜ್ ಮಾಡ್ತೀವಿ, ಮತ್ತೆ ಶುದ್ಧ ಮಾಡ್ತೀವಿ, ಮತ್ತೆ ಎತ್ಕೊಂತೀವಿ. ನಾವು ಏನು ಮಾಡೋದಿಲ್ಲ ಅವ್ರಿಗೆ. ನಮ್ದೇ ಮಗು, ನಮ್ದೇ ಮಗು, ಅದೇ ಒಂದೇ ವರ್ಷದ ಮಗು ನಮ್ಮ ಭುಜದ ಮೇಲೆ ಕೂರ್ಸ್ಕೊಂಡಿರ್ತೀವಿ. ಆಟ ಆಡ್ತಾ ಆಟ ಆಡ್ತಾ ನಮ್ ಕಿವಿ ಕಚ್ಚುತ್ತೆ. ಅವಾಗ ಏನ್ ಮಾಡ್ತೀವಿ? ಪಟ್ ಅಂತ ಒಂದ್ ಬಿಡ್ತೀವಿ. ನಮ್ದೇ ಮಗು. ಈ ಮಾತು ಯಾಕೆ ಹೇಳಿದೆ ಅಂತಂದ್ರೆ, ನೀವು ಹಬ್ಬ, ಸಂಭ್ರಮ, ಸಡಗರ ಒಂದು ನೆಪದಲ್ಲಿ ಕಾನೂನು ಉಲ್ಲಂಘನೆ ಮಾಡಿದಾಗ ನಾವು ಕಾನೂನು ಜಾರಿ ಮಾಡ್ಬೇಕಾಗತ್ತೆ. ನಾವು ಕಾನೂನು ಜಾರಿ ಮಾಡಲ್ಲ ಸುಮ್ಮನೆ ಕೂರ್ಲಿಕ್ಕೆ ಆಗೋದಿಲ್ಲ. ಸೊ ನೀವು ಯಾರು ಮುಖಂಡರು ಇರ್ತೀರಲ್ಲ, ನೀವು ಅದಕ್ಕೆ ನಮಗೆ ಸಹಕಾರ ಕೊಡಬೇಕು. ಮತ್ತೆ ಎಲ್ಲೂ ಸಹ ಕಾನೂನು ಉಲ್ಲಂಘನೆ ಆಗ್ತಕ್ಕಂಥ ಪರಿಸ್ಥಿತಿನ ನಿರ್ಮಾಣ ಮಾಡಬಾರ್ದು. ಇದನ್ನ ಮುಂಚಿತವಾಗಿ ತಾವೆಲ್ಲರೂ ಸಹ ಜಾಗೃತಿಯನ್ನು ತೆಗೆದುಕೊಳ್ಬೇಕು ಅನ್ನೋದು ನನ್ನ ಒಂದು ಕಳಕಳಿ. ನಂತರ ಈಗ ಮೊದಲು ನಾನು ಇಲ್ಲೇ ನಾನು ರಾಯಚೂರಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಸಂಪೂರ್ಣವಾಗಿ ನಿಮ್ಮ ಲಿಂಗಸೂರು ಉಪವಿಭಾಗದಲ್ಲಿ ಎಲ್ಲಾ ಗಣೇಶ ಮೆರವಣಿಗೆಗಳು ರಾತ್ರಿ ಹನ್ನೊಂದು ಗಂಟೆ ಮುಗ್ದಾಗ್ತಿತ್ತು. ಈಗ ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಒಪ್ಕೊಂತೀರಾ? ಎಲ್ಲವೂ ನಾವು ಯಾಕಂದ್ರೆ ಕಂಟ್ರೋಲ್ ರೂಮಲ್ಲಿ ನಾವು ರಾಯಚೂರಲ್ಲಿ ಕೆಲಸ ಮಾಡ್ತಿದ್ವಿ, ಕಂಟ್ರೋಲ್ ರೂಮ್ ಎಲ್ಲ ಮಾಹಿತಿ ಬರ್ತಿತ್ತು ನಮ್ಗೆ, ತಗೊಳ್ತಿದ್ವಿ ನಾವು, ಎಲ್ಲ ಕೇಳ್ತಿತ್ತು. ಈಗ ನಮ್ಮ ನಿಮಗೆ ಹೊಸ್ಕರಪ್ಪ ಹೇಳಿದ್ರು, ಹೋದ ವರ್ಷ ಒಂದು ಗಣಪತಿ ಬೆಳಗ್ಗೆ ಎಂಟು ಗಂಟೆ ಆಯ್ತು ಅಂತಂದು. ಇದು ಸರಿಯಾದ ಕ್ರಮ ಅಲ್ಲ ಇದು. ನೀವು ದಯಮಾಡಿ ರಾತ್ರಿ ಎಂಟು ಗಂಟೆಗೆ, ಒಂಬತ್ತು ಗಂಟೆಗೆ, ಹತ್ತು ಗಂಟೆಗೆ ಪ್ರಾರಂಭ ಮಾಡೋ ಬದಲು ಸಂಜೆ ನಾಲ್ಕು ಗಂಟೆಗೆ ಪೂಜೆ ಮಾಡಿಬಿಟ್ಟು ನಿಮ್ಮ ಮೆರವಣಿಗೆಯನ್ನು ಪ್ರಾರಂಭ ಮಾಡ್ರಿ. ನಿಮ್ಮ ಊರಾಗಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳು, ವೃದ್ಧರು, ಆ ಆ ದೇವರ ಮೇಲೆ ಭಕ್ತಿ ಇರ್ತಕ್ಕಂಥವ್ರು ಆ ನಿಮ್ಮ ಸಂಭ್ರಮ ನೋಡ್ಲಿಕ್ಕೆ ಬಂದು ನಿಂತ್ಕೊಂಡು ನೋಡಿ ಸಂತೋಷ ಪಡ್ತಾರೆ. ಭಕ್ತಿಯಿಂದ ಆಚರಣೆ ಮಾಡ್ರಿ. ನಾಲ್ಕು ಗಂಟೆಗೆ ಪ್ರಾರಂಭ ಮಾಡಿ. ಸಾಧ್ಯ ನಮ್ದು ಡಿ ಜೆ ಆಗ್ಲಿ ಅಥವಾ ಮೈಕ್ ಪರ್ಮಿಷನ್ ಆಗ್ಲಿ ಹತ್ತು ಗಂಟೆವರೆಗೆ ಮಾತ್ರ ಪರ್ಮಿಷನ್ ಕೊಡ್ಲಿಕ್ಕೆ ಅವಕಾಶ ಇದೆ. ಹತ್ತು ಗಂಟೆ ನಂತರ ನಾವು ಸಹಿ ಮಾಡ್ಲಿಕ್ಕೆ ಬರೋದಿಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಇರುತ್ತೆ. ಆದ್ರೆ ಹಬ್ಬ ಅಂತ ಹೇಳ್ಬಿಟ್ಟು ನಾವು ಒಂದು ಸ್ವಲ್ಪ ಕನ್ಸೆಷನ್ ಕೊಡ್ತೀವಿ ನಾವು. ಅದನ್ನ ನೀವು ಒಂದು ಟೈಮು ನೀವೆಲ್ಲರೂ ಸೇರಿ ಎಲ್ಲ ಲೀಡರ್ಸ್ ಇದ್ದೀರಿ, ಈ ಮೀಟಿಂಗ್ ಆದ ನಂತರ ನೀವೇ ಇಲ್ಲಿ ಹೊಟ್ಟಿ ಪಟ್ಟಣದಾಗಿರ್ತಕ್ಕಂಥವ್ರು, ನಮ್ಮ ಹಳ್ಳಿನಲ್ಲಿ ಏನು ಸಮಸ್ಯೆ ಇಲ್ಲ, ಎಲ್ಲ ಹಳ್ಳಿನವರು ಪಾಪ ಅವರೆಲ್ಲರಿಗೂ ನಾವು ಬದುಕಿರುತ್ತೆ. ಎಲ್ಲರೂ ರಾತ್ರಿ ಒಂಬತ್ತು ಗಂಟೆಗೆ ಮ್ಯಾಕ್ಸಿಮಮ್ ಹತ್ತು ಗಂಟೆ ಒಳಗೆ ಎಲ್ಲ ಮುಕ್ತಾಯ ಮಾಡ್ಕೊಂತಾರೆ. ನಾವು ಬಂದಿರತಕ್ಕಂಥದ್ದೇ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ.
ಮತ್ತು ಎಲ್ಲಿ ಪೊಲೀಸ್ ಸ್ಟೇಷನ್ ಇರುತ್ತೆ ಅಲ್ಲಿ ನೀವು ರಾತ್ರಿ ಎಲ್ಲ ಮಾಡ್ತೀರಿ, ಅದು ಸರಿಯಾದ ಕ್ರಮ ಅಲ್ಲ. ನೀವು ಇನ್ನೊಮ್ಮೆ ಮೀಟಿಂಗ್ ಮಾಡ್ಕೊಳ್ರಿ. ಮೀಟಿಂಗ್ ಮಾಡಿಕೊಂಡು ತಾವೆಲ್ಲರೂ ಸೇರಿ ಒಂದು ಟೈಮ್ ನಿಗದಿ ಮಾಡ್ಕೊಳ್ರಿ. ಎಷ್ಟು ಗಂಟೆಗೆ, ನಾಲ್ಕು ಗಂಟೆಗಂತೂ ನೀವು ಪ್ರಾರಂಭ ಮಾಡಬೇಕು. ನಾಲ್ಕು ಗಂಟೆಗೆ ಪ್ರಾರಂಭ ಮಾಡಿದ ಮೇಲೆ ಎಷ್ಟು ಗಂಟೆಗೆ ಮುಕ್ತಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಟೈಮ್ ನಿಗದಿ ಮಾಡಿ ಆ ಟೈಮ್ ಒಳಗಡೆ ನೀವು ಇಮರ್ಷನ್ ಮಾಡಲಿಕ್ಕೆ ನೀವು ಪ್ಲಾನ್ ಮಾಡ್ಕೋಬೇಕು. ಒಂದು ವೇಳೆ ಯಾವುದೋ ಒಂದು ಕಾರಣಕ್ಕೆ ಲೇಟ್ ಆಯ್ತು ಅಂತಂದ್ರೆ ಆ ಟೈಮ್ ಏನು ಕೊಟ್ಟಿರ್ತೀರಲ್ಲ ಆ ಟೈಮ್ಗೆ ನೀವೆಲ್ಲ mic sets, D J set off ಮಾಡಿಬಿಟ್ಟು ಅಲ್ಲಿಂದ ನೀವು ಗಣೇಶನ ತೆಗೆದುಕೊಂಡೋಗಿ ಇಮರ್ಷನ್ ಮಾಡ್ತಕ್ಕಂಥದಕ್ಕೆ ನೀವು ಮುಂದಾಗಬೇಕು ಅನ್ನೋದು ನನ್ನ ಕಳಕಳಿ. ಆನಂತರ ನಿಮ್ಗೆ ಯಾಕೆ ಇದನ್ನ ನಾವು ಒತ್ತಿ ಒತ್ತಿ ಹೇಳ್ತೀವಿ, ಬಹಳಷ್ಟು ಜನ ಏನೇ ಏನೇ ಮಾಡ್ತಾರೆ, ಏ ಇವರು ಪೊಲೀಸರು ನಮ್ಮ ವಿರೋಧಿಗಳು. ನಾವು ಯಾರು ವಿರೋಧಿಗಳಲ್ರಿ, ಯಾರು ಪರನಲ್ಲ, ನಾವೆಲ್ಲರೂ ಸಾರ್ವಜನಿಕರ ಪರ, ಆ ಎಲ್ಲರ ಒಳಿತಿಗಾಗಿನೇ ನಾವು ಈ ಒಂದು ಬುದ್ಧಿ ಮಾತು ಹೇಳ್ತಿರ್ತಕ್ಕಂಥದ್ದು. ಈಗೆಲ್ಲ ಬಹಳಷ್ಟು ಜನರಿಗೆ ಜನರಿಗೆ ಹೃದಯ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ನಿಮಗೆ ಗೊತ್ತಿರ್ತಕ್ಕಂಥ ಬೇಕಾದ್ರೆ ಡಾಕ್ಟರ್ಸ್ ಕೇಳಿ, ಡಾಕ್ಟರ್ಸ್ ಕೇಳಿ ಸಾ ನಿರೀಕ್ಷೆಗೂ ಮೀರಿ ಜನ ಈ ಹೃದಯ ಬೇನೆಯಿಂದ ಬಳಲ್ತಾ ಇದ್ದಾರೆ. ಆ ನಂತರ ವಯೋವೃದ್ಧರು, ಈಗ ನನಗೆ ಐವತ್ತಾರು ವರ್ಷ, ನನಗೆ ರಾತ್ರಿ ಒಂದ್ಸಲ ಎಚ್ಚರ ಆಯ್ತು ಅಂದ್ರೆ ಮತ್ತೆ ಮಲಗಲಿಕ್ಕೆ ಒಂದು ತಾಸು ಬೇಕು. ಅದೇ ಒಂದು ಇನ್ನೊಂದು ಅರವತ್ತು ಅರವತ್ತೈದು ವರ್ಷ ಇರ್ತಕ್ಕಂಥವ್ರಿಗೆ ಎಚ್ಚರ ಆಯ್ತು ಅಂದ್ರೆ ಮತ್ತೆ ಬೆಳಗ್ಗೆವರೆಗೂ ನಿದ್ದೆ ಬರೋದಿಲ್ಲ. ಅವ್ರಿಗೊಂದು ದಿವಸ ನಿದ್ದೆ ಕೆಟ್ಟೋಯ್ತು ಅಂತಂದ್ರೆ ಅವರವರ ಆರೋಗ್ಯದಲ್ಲಿ ಎಷ್ಟು ಏರುಪೇರಾಗುತ್ತೆ ನೀವು ಸ್ವಲ್ಪ ಊಹೆ ಮಾಡ್ಕೊಳ್ಳಿ. ನಾವೆಲ್ಲರೂ ವಯಸ್ಸಾಗ್ತಕ್ಕಂತಾರೆ, ಎಲ್ಲರಿಗೂ ವಯಸ್ಸಾಗುತ್ತೆ, ಇದಂತೂ ಗಟ್ಟಿಟ್ಟು ಬುತ್ತಿ. ಇವತ್ತು ಚಿಗುರೆಲ್ಲ ನಗ್ತಿರ್ಬೋದು, ಮಾ ಇದು ಹಣ್ಣೆಲೆ ಉದುರ್ತಕ್ಕಂಥದ್ದು ನೋಡಿ, ಆದ್ರೆ ನಾವು ಮುಂದೊಂದು ದಿವಸ ನಾನು ಸಹ ಹಣ್ಣೆಲೆ ಆಗ್ತೀನಿ ಅನ್ನೋದನ್ನ ಯಾವ ಕಾರಣಕ್ಕೂ ಮರಿಬಾರ್ದು ಅದನ್ನ. ಆನಂತರ ಗರ್ಭಿಣಿ ಸ್ತ್ರೀಯರು, ಗರ್ಭಿಣಿ ಸ್ತ್ರೀಯರಿಗೆ ಎಷ್ಟು ಇನ್ಕಮ್ ಅನ್ಕಂಫರ್ಟಬಲ್ ಇರುತ್ತೆ ಅಂತ ಹೇಳ್ಬಿಟ್ಟು ದಯಮಾಡಿ ನಿಮ್ಮ ತಂಗಿಯರ ಹತ್ರ, ಗರ್ಭಿಣಿ ಆಗಿರ್ತಕ್ಕಂಥ ತಂಗಿಯರ ಹತ್ರ, ಅಕ್ಕಂದ್ರ ಹತ್ರ, ಯಾರು ಸಿಗ್ಲಂದ್ರೆ ನಮ್ಮ ತಾಯಿಯಂದ್ರ ಹತ್ರ ನೀವು ಚರ್ಚೆ ಮಾಡಿ ಎಷ್ಟು ಇನ್ಕನ್ವೀನಿಯನ್ಸ್ ಇರುತ್ತೆ ಅಂತಂದು. ಆನಂತರ ಮಗು, ಐದು ತಿಂಗಳ ಮಗು, ಆರು ತಿಂಗಳ ಮಗು, ನನಗೆ ಹೊಟ್ಟೆ ನೋವು ಬಂದ್ರೆ ನನಗೆ ಹೊಟ್ಟೆ ನೋವು ಬಂದಿದೆ ಅಂತ ನಾನು ಹೇಳ್ತೀನಿ. ಆ ಮಗುಗೆ ಆ ಶಬ್ದದಿಂದ ದುಷ್ಪರಿಣಾಮ ಆಗಿ ಕಿವಿ ಕೇಳಂಗ ಆಯ್ತು ಅಂತಂದ್ರೆ ಆ ಮಗು ಹೇಳೋಷ್ಟೊತ್ತಿಗೆ ನಾಲ್ಕೈದು ವರ್ಷ ಭಾಷೆ ಬಂದ್ಮೇಲೆ ಗೊತ್ತಾಗುತ್ತೆ ನನ್ನ ಮಗನಿಗೆ ಕಿವಿ ಕೇಳ್ತಿಲ್ಲ ಅಂತಂದು. ಅವ್ರ ಕೈ ಬಿಟ್ಬಿಡಿ, ನೀವು ಅಲ್ಲೇ ಕುಣಿತಾ ಇರ್ತೀರಿ, ಡಿ ಜೆ ಹತ್ರನೇ ಕುಣಿತಾ ಇರ್ತೀರಿ, ನಿಮ್ಮ ಕಿವಿ ಪರಿಸ್ಥಿತಿ ಏನಾಗುತ್ತೆ? ಈಗೇನು ಸ್ವಲ್ಪ ಭದ್ರವಾಗಿರುತ್ತೆ, ಸ್ವಲ್ಪ ತಡ್ಕೊಳುತ್ತೆ. ಮುಂದೆ ಐವತ್ತು ವರ್ಷ ಅರವತ್ತು ವರ್ಷದ ನಂತರ ನೀವೆಲ್ಲರೂ ಸಹ ಒಂದು ಇದನ್ನ ಕಿವಿದಲ್ಲಿ ಒಂದು ಮೋಟರ್ ಇಟ್ಕೋಬೇಕಾಗುತ್ತೆ ಕಿವಿ ಕೇಳಿಕ್ಕೋಸ್ಕರ. ಅದಕ್ಕೆ ಎಷ್ಟು ವೆಚ್ಚ ಆಗುತ್ತೆ?
ಇದನ್ನೆಲ್ಲನೂ ಸಹ ನೀವು ಯಾವತ್ತೂ ಸಹ ಭವಿಷ್ಯದ ಬಗ್ಗೆ ನೀವು ಯೋಚನೆ ಮಾಡಿಕೊಂಡು ನಿಮ್ಮ ಹಬ್ಬವನ್ನು ಮಾಡ್ಕೊ. ಹಬ್ಬವನ್ನು ಯಾವ ಹಬ್ಬ ಮಾಡಬೇಡಿ ಅಂತ ಯಾರು ಹೇಳೋದಿಲ್ಲ, ಸಂಭ್ರಮ ಪಡಬೇಡ್ರಿ ಅಂತ ಯಾರು ಹೇಳೋದಿಲ್ಲ, ಸಡಗರ ಮಾಡಬೇಡ್ರಿ ಅಂತ ಯಾರು ಹೇಳೋದಿಲ್ಲ. ಆದರೆ ಅದನ್ನ ನೀವು ಇತಿಮಿತಿ ಇಟ್ಕೊಂಡು ಬೇರೆಯವರಿಗೆ ಅಸಹ್ಯ ಆಗೋ ರೀತಿಯಲ್ಲಿ ಬಟ್ಟೆ ಬಿಚ್ಚಿ ಕುಣಿತಕ್ಕಂಥದ್ದು, ಆ, ಅಶ್ಲೀಲವಾದಂಥ ಪದಗಳನ್ನು ಹಾಕ್ತಕ್ಕಂಥದ್ದು, ಮತ್ತೊಬ್ಬರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥದ್ದು ಯಾರು ಸಹ ಮಾಡಬಾರ್ದು. ಅದು ಯಾವುದೇ ಧರ್ಮ ಇರಲಿ, ಹಿಂದೂ ಧರ್ಮ ಇರಲಿ, ಮುಸ್ಲಿಂ ಧರ್ಮ ಇರಲಿ, ನಾವೆಲ್ಲರೂ ಸಹ ಮನುಷ್ಯರು ಅನ್ನೋದನ್ನು ಯಾರು ಸಹ ಮರಿಬಾರ್ದು. ನಾವು ಹುಟ್ಟಿನಿಂದ ನಮ್ಮ ಜಾತಿ ನಿರ್ಧಾರ ಆಗಿದೆ, ನಮ್ಮ ಹುಟ್ಟಿನಿಂದ ಧರ್ಮ ನಿರ್ಧಾರ ಆಗಿದೆ. ಇದೆಲ್ಲದಕ್ಕಿಂತ ಮೂಲ ನಾವು ಮನುಷ್ಯರು. ಆ ಮನುಷ್ಯತ್ವವನ್ನು ಸಹ ನಾವು ಯಾವ ಕಾರಣಕ್ಕೂ ಮರಿಬಾರದು ಅಂತ ಹೇಳ್ಬಿಟ್ಟು ನಾನು ಕಳಕಳಿ ಕೇಳ್ಕೊಳ್ತೀನಿ. ಆನಂತರ ಇದು ನಮ್ಮ ಮುನ್ಸಿಪಾಲ್ಟಿಯವರು ನಾವೆಲ್ಲ ಎಲ್ಲಿ ಗಣೇಶ ಮೆರವಣಿಗೆ ಮಾರ್ಗ ಇದೆ ಆ ಮರ ಮಾರ್ಗವನ್ನು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಜೊತೆಗೆ ಇಲ್ಲಿ ಸ್ಥಳೀಯ ಕಂದಾಯ ಇಲಾಖೆ ಅಧಿಕಾರಿಗಳು, ಜೆಸ್ಕಾಂ ಇಲಾಖೆ ಅಧಿಕಾರಿಗಳು ಇವರೆಲ್ಲರೂ ಸೇರಿಬಿಟ್ಟು ಇನ್ಸ್ಪೆ ಬೈ ಫುಟ್ ಪೆಟ್ರೋಲಿಂಗ್ ನಡ್ಕಂತ ಹೋಗ್ಬಿಟ್ಟು ಇನ್ಸ್ಪೆಕ್ಟ್ ಮಾಡಬೇಕು. ಎಲ್ಲೆಲ್ಲಿ ಗುಂಡಿಗಳು ಬಿದ್ದಿದೆ ಅದನ್ನೆಲ್ಲದೂ ಸಹ ನಿಮ್ಮ ಇರ್ತಕ್ಕಂಥ ಬಜೆಟಲ್ಲಿ, ನಾನು ಡಾಂಬರ್ ಮಾಡ್ರಿ ಅಂತ ಹೇಳೋದಿಲ್ಲ ಅಥವಾ ಕಾಂಕ್ರೀಟ್ ಮಾಡ್ರಿ ಅಂತ ಹೇಳೋದಿಲ್ಲ. ಯಾಕಂದ್ರೆ ನಾವು ನೀವು ಒಬ್ಬ ಅಧಿಕಾರಿ ಆಗಿದ್ದೀರಿ, ನಾನು ಒಬ್ಬ ಅಧಿಕಾರಿ ಆಗಿದ್ದೀನಿ. ನಾನು ಹೇಳ್ಬೇಕಾದ್ರೆ ನಾನು ಜವಾಬ್ದಾರಿಯಿಂದ ಹೇಳ್ಬೇಕಾಗುತ್ತೆ. ನಿಮ್ಮ ಬಜೆಟ್ನ ಇತಿಮಿತಿ ಒಳಗಾಗಿ ಆ ಸುಗಮವಾಗಿ ಮೆರವಣಿಗೆ ಸಾಗಲಿಕ್ಕೆ, ವಾಹನಗಳು ಸಂಚರಿಸಲಿಕ್ಕೆ ವ್ಯವಸ್ಥೆ ಮಾಡಬೇಕು ಮತ್ತು ಸ್ವಚ್ಛತೆ ಬಗ್ಗೆ ಜಾಸ್ತಿ ಕ್ರಮ ಕೈಗೊಳ್ಳಬೇಕು. ಆನಂತರ ಲೈಟಿಂಗ್ಸ್, ಎಲ್ಲೆಲ್ಲಿ ಲೈಟಿಂಗ್ಸ್ ಹೋಗಿದೆ ಎಲ್ಲ ಪೂರ್ತಿ ಗಣೇಶ ಮಾರ್ಗದಲ್ಲಿರಲಿ ಮತ್ತು ಈದ್ ಮಿಲಾದ್ ಮಾರ್ಗದಲ್ಲಿರಲಿ ಸಂಪೂರ್ಣವಾಗಿ ಲೈಟಿಂಗ್ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಜಿಲ್ಲಾಧಿಕಾರಿಗಳು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಬಹಳ ಸುದೀರ್ಘವಾದಂಥ ಒಂದು ಸಭೆಯನ್ನು ಮಾಡಿಬಿಟ್ಟು ಆ ಸಂದರ್ಭದಲ್ಲಿ ಸ್ಥಳೀಯ ಪಂಚಾಯತಿಗಳು ಏನಿದ್ದಾವೆ ಮತ್ತು ಆ ಮೀಟಿಂಗಲ್ಲಿ ಜಿಲ್ಲಾ ಪಂಚಾಯತ್ ಸಿ ಒ ಸಾಹೇಬು ಸಹ ಇದ್ದರು. ಅವರು ಎಲ್ಲೆಲ್ಲಿ ಪೊಲೀಸರು ರಿಕ್ವೆಸ್ಟ್ ಮಾಡ್ತಾರೆ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಸಲುವಾಗಿ ಆ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಲಿಕ್ಕೆ ಕ್ರಮ ಕೈಗೊಳ್ಬೇಕಂತ ಹೇಳಿದ್ದಾರೆ. ಅದನ್ನ ಸಿ ಸಿ ಕ್ಯಾಮ್ರಾಕ್ಕೆ ನೀವು ಕ್ರಮ ಕೈಗೊಳ್ಬೇಕು. ಮತ್ತು ಈಗ ಆಲ್ರೆಡಿ ಎಕ್ಸಿಸ್ಟೆನ್ಸ್ ಇರ್ತಕ್ಕಂಥ ಸಿ ಸಿ ಕ್ಯಾಮ್ರಾಗಳನ್ನ ನಮ್ಮ ಪೊಲೀಸ್ ಅಧಿಕಾರಿಗಳು ಅದನ್ನ ಇನ್ಸ್ಪೆಕ್ಟ್ ಮಾಡಿಬಿಟ್ಟು ಅದು ಕೆಲಸ ಮಾಡ್ತಾ ಇದೆಯಾ ಇಲ್ಲ ಅಂತ ನೋಡ್ಬಿಟ್ಟು ಏನಾದರೂ ತಾಂತ್ರಿಕ ದೋಷ ಇದ್ರೆ ಅದನ್ನ ಸರಿಪಡಿಸ್ಬಿಟ್ಟು ಅದು ಕಾರ್ಯನಿರ್ವಹಿಸುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಆಮೇಲೆ ಜೆಸ್ಕಾಂ ಇಲಾಖೆಯವರು ಈಗೆಲ್ಲ ಮಳೆ ಜಾಸ್ತಿ ಇದೆ, ಒಂದು ಪ್ರಿಡಿಕ್ಷನ್ ಪ್ರಕಾರ ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಇನ್ನೂ ಜಾಸ್ತಿ ಮಳೆ ಆಗ್ತಕ್ಕಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಇದೆ. ಸೊ ಫೋರ್ಕಾಸ್ಟ್ ಅದೇ ರೀತಿ ಇದೆ. ಹಾಗಾಗಿ ನೀವೇನ್ ಮಾಡ್ಬಿಡ್ತೀರಿ, ಜಸ್ಕಾಮ್ ಮಳೆ ಬಂದ ತಕ್ಷಣ ಕರೆಂಟ್ ತೆಗೆದ್ಬಿಡ್ತೀರಿ. ಅಲ್ಲಿ ಬಂದೋಬಸ್ತು ನಾವು ಕತ್ಲಲ್ಲಿ ಬಂದೋಬಸ್ತ್ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸೊ ಮುಂಚಿತವಾಗಿ ನೀವು ಲೈನ್ ಇನ್ಸ್ಪೆಕ್ಟ್ ಮಾಡಿಬಿಟ್ಟು ಎಲ್ಲೆಲ್ಲಿ ಲೈನು ದುರಸ್ತಿ ಇದೆ ಅದನ್ನ ರಿಪೇರಿ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಆಮೇಲೆ ಜನರೇಟರ್ ವ್ಯವಸ್ಥೆಯನ್ನ ಮುನ್ಸಿಪಾಲ್ಟಿಯವರು ನಮಗೆ ಮತ್ತು ತಾಲೂಕು ಆಡಳಿತ ತಹಸೀಲ್ದಾರ್ ಮೇಡಮ್ ಬಂದಿದ್ದಾರೆ. ಎಲ್ಲಿ ಜನಸಂದಣಿ ಜಾಸ್ತಿ ಇರುತ್ತೆ, ಎಲ್ಲಿ ಪ್ರಮುಖವಾದ ಜಂಕ್ಷನ್ಸ್ ಇರುತ್ತೆ, ಎಲ್ಲಿ ಸೂಕ್ಷ್ಮ ಪ್ರದೇಶ ಇರುತ್ತೆ, ಅಲ್ಲಿ ಜನರೇಟರ್ ಹಾಕ್ಬಿಟ್ಟು ನಿರಂತರವಾಗಿ ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಇರ್ತಕ್ಕಂಥ ಕಡೆಗೆ ಕ್ರಮ ಕೈಗೊಳ್ಳಬೇಕು. ಹೊಸಕೆರೆ ಪೊಲೀಸ್ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ತಗೋಬೇಕು. ಇದು ನಿನ್ನೆ ಡಿ ಸಿ ಅವರು ಹೇಳಿದ್ದಾರೆ, ಎಸ್ ಪಿ ಸಾಹೇಬ್ ಹೇಳಿದ್ದಾರೆ ಮತ್ತು ಡಿ I G madam ಹೇಳಿದ್ದಾರೆ. ಆಮೇಲೆ ನೀವು ಯಾರ್ಯಾರು ಗಣೇಶ ಮಂಡಳಿ ಇದ್ದೀರಿ, ನೀವೆಲ್ಲ ಸಿಕ್ಕಾಪಟ್ಟೆ ಡೆಕೋರೇಷನ್ ಮಾಡ್ಕೊಂತೀರಿ. ಅದ್ರ ಜೊತೆಗೆ ಪರ್ಮನೆಂಟ್ ಆಗಿ ಒಂದು ಆರು ಲೈಟ್ಸ್, ಫೋಕಸ್ ಲೈಟ್ಸ್ ಜನರ ಕಡೆಗೆ ಬೀಳೋ ರೀತಿಯಲ್ಲಿ ಬೆಳಕು ಬೆಳಕಿರ್ಬೇಕು ಯಾವಾಗಲೂ. ಯಾಕಂದ್ರೆ ಎಲ್ಲರ ಗಟಾರ ಇರುತ್ತೆ, ಒಂದು ಗುಂಡಿ ಇರುತ್ತೆ, ಅಲ್ಲಿ ಏನೋ ಒಂದು ಎಡಕ್ಕೂ ಬೀಳ್ತಕ್ಕಂಥದ್ದು, ಯಾರಿಗೂ ತೊಂದರೆ ಆಗಬಾರ್ದು. ಈ ಬಗ್ಗೆ ಎಚ್ಚರ ತೆಗೆದುಕೊಳ್ಬೇಕು. ಆಮೇಲೆ ನೀವು ಡೆಕೋರೇಷನ್ ಮಾಡ್ಬೇಕಾದ್ರೆ ಜಾಸ್ತಿ ಎತ್ತರ ಮಾಡ್ಕೊಳೋದು ಬೇಡ. ಈಗ ಹೋದ ವರ್ಷನೇ ನಮ್ಮ ಕಣ್ಣು ಮುಂದೆನೆ ಒಂದು ನಿದರ್ಶನ ಇದೆ. ನಾವು ಮಾಡ್ತಕ್ಕಂಥದ್ದು ವಿಘ್ನ ನಿವಾರಕಣಕ್ಕೋಸ್ಕರ, ಬಟ್ ನಾವೇ ವಿಘ್ನ ಮಾಡ್ಕೊಳಕ್ ಹೋಗ್ಬಾರ್ದು. ಅರ್ಥ ಆಯ್ತಾ? ಎಲ್ಲರಿಗೂ ಮನಸ್ಸು ನೋವಾಗುತ್ತೆ, ಅದಕ್ಕೆ ಅವಕಾಶ ಕೊಡಬಾರ್ದು ಅದನ್ನ. ನೀವು ಮತ್ತೆ ಡೆಕೋರೇಷನ್ ಮಾಡ್ಬೇಕಾದ್ರಷ್ಟೇ ನಿಮ್ಮ ನಿಮ್ಮ ಊರಿನ ರೋಡ್ಗಳು ಎಷ್ಟು ಅಗಲ ಇದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಆ ರೋಡ್ಗಿಂತ ಜಾಸ್ತಿ ಇದು ಮಾಡೋದು ಎಲ್ಲಿಂದ ಹೋಗುತ್ತೆ ಗಣಪ, ಇದನ್ನೆಲ್ಲದೂ ಸಹ ನೀವು ಮನ ಮನಸ್ಸಲ್ಲಿ ಇಟ್ಕೋಬೇಕು. ಆಮೇಲೆ ಪ್ರತಿ ಗಣೇಶ ವತಿಯಿಂದ ನಮ್ಮ ಪೊಲೀಸ್ ಇಲಾಖೆಯವರು ಮತ್ತು ನೀವು ಸೇರ್ಬಿಟ್ಟು ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಜನ ಅಷ್ಟು ವಾಲಂಟಿಯರ್ಸ್ನ ಗುರುತಿಸ್ಕೋಬೇಕು. ಅವರು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸರದಿ ಮೇಲೆ ಕನಿಷ್ಠ ಮೂರಿಂದ ನಾಲ್ಕು ಜನ ಗಣೇಶ ಪಂಡಾಲ್ ಆಗಿರ್ಬೇಕು. ಅಲ್ಲಿ ಗಣೇಶ ಪಂಡಾಲ್ ಹತ್ರ ಮತ್ತೆ ನೀವು ರಾತ್ರಿ ಹನ್ನೊಂದು ಗಂಟೆವರೆಗೆ ಎಲ್ಲ ಕಾರ್ಯಕ್ರಮ ಮಾಡಿ ಎಲ್ಲರ ಮನೆಗೂ ಮಲ್ಕೋಬಾರ್ದು. ಕಂಪಲ್ಸರಿ ಗಣೇಶ ಪಂಡಾಲ್ ಹತ್ರ ಇರ್ಬೇಕು. ಆ ಸರದಿ ಆಧಾರದ ಮೇಲೆ ನೀವು ನೋಡ್ಕೋಬೇಕು. ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡ್ಬೇಕು. ಮತ್ತೆ ಈಗ ನಮ್ಮ ಜೆಸ್ಕಾಂ ಇಂಜಿನಿಯರ್ ಹೇಳಿದ ಪ್ರಕಾರ ನೀವು ಟೆಂಟ್ ಇದನ್ನ ಪೆಂಡಾಲ್ ಹಾಕ್ಬೇಕಾದ್ರೆ ಮೇಲ್ಗಡೆ ಇರ್ತಕ್ಕಂಥ ವೈರಿನಿಂದ ಯಾವುದೇ ರೀತಿ ಅಪಾಯ ಆಗ್ಲಾರ ರೀತಿಯಲ್ಲಿ ನೀವು ಮುಂಜಾಗ್ರತೆಯನ್ನ ವಹಿಸ್ಕೊಳ್ಬೇಕು. ಮತ್ತೆ ನಿಮ್ಮಷ್ಟಕ್ಕೆ ನೀವೇ ವಿದ್ಯುತ್ ಸಂಪರ್ಕ ಪಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಅಧಿಕೃತವಾದ ವಿದ್ಯುತ್ ಗುತ್ತಿಗೆದಾರ ಕಡೆಯಿಂದ ನೀವು ಸಂಪರ್ಕ ತೆಗೆದುಕೊಂಡ್ರೆ ನೀವು ಸೇಫ್ಟಿ ಆಗಿರ್ತೀರ ಅನ್ನೋದು ನನ್ನ ಒಂದು ಮನವಿ. ಆಮೇಲೆ ಇಮರ್ಷನ್ ಪ್ಲೇಸು, ಕೆಲವರು ಕೆನಾಲ್ಗೆ ಹೋಗ್ತಾರೆ, ಕೆಲವರು ಬಾವಿಗೆ ಹೋಗ್ತಾರೆ. ದಯಮಾಡಿ ಅಲ್ಲಿ ಈಜು ಬರ್ತಕ್ಕಂಥ ಮಾತ್ರ ಕರ್ಕೊಂಡು ಹೋಗ್ಬೇಕು. ಮತ್ತೆ ಎಲ್ಲಿ ಇಮರ್ಷನ್ ಪ್ಲೇಸ್ ಆಗುತ್ತೆ ಅಲ್ಲೆಲ್ಲ ಸುತ್ತ ಸಾಕಷ್ಟು ಪಾರ್ಕಿಂಗ್ ವ್ಯವಸ್ಥೆ ಇರೋ ಇರೋ ರೀತಿಯಲ್ಲಿ ಮತ್ತು ಕ್ಲೀನಿಂಗ್ ಕ್ಲೀನಿಂಗ್ ಆಗ್ಬೇಕು, ಮತ್ತೆ ಲೈಟಿಂಗ್ ವ್ಯವಸ್ಥೆ ಆಗ್ಬೇಕು. ಇಂಪಾರ್ಟೆಂಟ್. ಬೆಳಕಿತ್ತು ಅಂದ್ರೆ ಯಾರಿಗೂ ಏನು ಸಮಸ್ಯೆ ಆಗೋದಿಲ್ಲ. ಬೆಳಕಿಲ್ಲ ಅಂದಾಗ ಇದೆಲ್ಲ ಸಮಸ್ಯೆ ಬರುತ್ತೆ. ಆ ಬೆಳಕಿನ ವ್ಯವಸ್ಥೆಯನ್ನ ಮಾಡಬೇಕು. ಆಮೇಲೆ ನಮ್ಮ ಇನ್ಸ್ಪೆಕ್ಟರ್ ಅವರು ವಾರ್ಡ್ ವೈಸ್ ಬರ್ತಾರೆ. ಇಲ್ಲಿರ್ತಕ್ಕಂಥ ಕೌನ್ಸಿಲರ್ಸ್ ನಮ್ಗೆ ಸಹಕಾರ ಕೊಡಬೇಕು. ಎಕ್ಸ್ ಕೌನ್ಸಿಲರ್ಸ್ ಇರಲಿ, ಪ್ರೆಸೆಂಟ್ ಕೌನ್ಸಿಲರ್ಸ್ ಇರಲಿ, ವಾರ್ಡ್ ವೈಸ್ ಆ ವಾರ್ಡ್ನಲ್ಲಿ ಇರ್ತಕ್ಕಂಥ ಎಷ್ಟು ಗಣಪತಿ ಕುತ್ಕೊಂತಾರೆ ಅದನ್ನ ಸಪರೇಟ್ ಆಗಿ ಆ ವಾರ್ಡ್ನಲ್ಲಿ ಹೋಗಿ ಮೀಟಿಂಗ್ ಮಾಡಿಬಿಟ್ಟು ಅವ್ರಿಗೊಂದು ಟೈಮ್ ಅನ್ನು ನಿಗದಿ ಮಾಡಿಬಿಟ್ಟು ಆ ಟೈಮ್ ಒಳಗಡೆನೆ ನೀವೆಲ್ಲರೂ ಸಹ ಗಣೇಶನ ಮುಗಿಸ್ಲಿಕ್ಕೆ ಆ, ಪ್ರಯತ್ನ ಮಾಡ್ಬೇಕಂತ ಕೇಳ್ಕೊಂತೀನಿ. ಮತ್ತಿನ್ನೂ ಸಾಕಷ್ಟು ಅಂಶಗಳಿದಾವೆ, ಇದ್ರ ಬಗ್ಗೆ ನಮ್ಮ ಈಗ ಹಿರಿಯರು ಮಾತಾಡಿದ್ದಾರೆ. ಮತ್ತೆ ಪುನಃ ನಾವು ಮೀಟಿಂಗ್ ಅಲ್ಲಿ ಮಾಡ್ತೀವಿ. ನಮ್ದು ಒಂದೇ ಮಂತ್ರ, ಶಾಂತಿ ಮಂತ್ರ. ನಮ್ಮ ಪೊಲೀಸ್ ಇಲಾಖೆಗೆ ಯಾರನ್ನೂ ಸಹ ತೊಂದರೆ ಕೊಡ್ತಕ್ಕಂಥ ಉದ್ದೇಶ ಇರೋದಿಲ್ಲ. ನೀವೆಲ್ಲರೂ ಸಹ ನೆಮ್ಮದಿಯಾಗಿದ್ರಿ ಅಂದ್ರೆ ನಾವು ನಿಮ್ಗಿಂತ ಜಾಸ್ತಿ ನೆಮ್ಮದಿಯಾಗಿರ್ತೀವಿ. ಎಲ್ಲಿ ಅಶಾಂತಿ ಆಗುತ್ತೆ, ಎಲ್ಲರಿಗೂ ಅಶಾಂತಿ ಆಗುತ್ತೆ, ಅವಾಗ ಕಾನೂನು ಕ್ರಮ ಆಗುತ್ತೆ. ಕಾನೂನು ಕ್ರಮ ಆದಾಗ ಅವಾಗ ಅನುಭವಿಸ್ತಾರೆ. ನಾವು ಸುಮಾರು ಸರಿ ನೋಡಿದ್ದೀವಿ, ನಾವು ಬಹಳ ಅತಿರೇಕ ವರ್ತಿಸಿರ್ತಾರೆ. ನಾವೇನೋ ಹೆಚ್ಚು ಕಡಿಮೆ ಆಗಿ ಒಂದು ಕೇಸ್ ಆದಾಗ ನಮ್ ಕಾಲ್ ಹಿಡ್ಕೊಂಡು ಬರ್ತೀರಿ. ಯಾಕೆ ಕಾಲ್ ಹಿಡ್ಕೋಬೇಕು ನೀವು? ನಮ್ ಕಾಲ್ ಹಿಡ್ಕೊಂತಕ್ಕಂಥ ಪರಿಸ್ಥಿತಿ ಯಾಕೆ ತಂದ್ಕೋಬೇಕು ನೀವು? ತಂದ್ಕೋಬಾರ್ದು ಅದನ್ನ. ದಯಮಾಡಿ ನಿಮ್ಮ ತಂದೆ ತಾಯಿಗಳು ನೋಡಿ, ಒಂದ್ಸಲ ಒಂದ್ಸರಿ ನಿಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟಿದ್ದಾರೆ ನೋಡಿ. ಇದನ್ನೆಲ್ಲ ಸಹ ನೀವು ಮನಗಂಡ್ಬಿಟ್ಟು ನಿಮ್ಮ ಜೀವನವನ್ನ ಆ, ಉಜ್ವಲಗೊಳಿಸ್ಕೋಬೇಕಂತಂದ್ರೆ ನಾವು ಯಾವ ಕಾರಣಕ್ಕೂ ಸಹ ಕಾನೂನು ಬಾಹಿರ ಕೃತ್ಯಗಳಲ್ಲಿ ಭಾಗವಹಿಸಬಾರ್ದು ಅಂತಂದು. ಮತ್ತೆ ಡ್ರಿಂಕ್ಸ್ ಸಂಬಂಧಪಟ್ಟಂತೆ ನಾನು ನಿನ್ನೆ ಎಕ್ಸೈಸ್ ಇನ್ಸ್ಪೆಕ್ಟರ್ ನಮಗೆ ಲಿಂಕ್ಸ್ ಸಿಕ್ಕಿದ್ರು. ನಮ್ಮ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ನೀವೆಲ್ಲರೂ ಸೇರ್ಬಿಟ್ಟು ಕಠಿಣವಾಗಿ wine shops, bar and restaurants ಮತ್ತೆ ಯಾರು ಹಳ್ಳಿಗಳಲ್ಲಿ ಮಾರಾಟ ಮಾಡ್ತಾರೆ ಅವರೆಲ್ಲ ಪಟ್ಟಿ ಮಾಡಿಬಿಟ್ಟು ಅವರೆಲ್ಲ ಒಂದು ಮೀಟಿಂಗ್ ಕರೆದ್ಬಿಟ್ಟು ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಮತ್ತು ಈದ್ ಮಿಲಾದ್ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅನಧಿಕೃತ ಮಾರಾಟ ಆಗ್ಲಾರ್ದಂಗೆ ನೀವು ಕ್ರಮ ಕೈಗೊಳ್ಳಬೇಕು. ಎಲ್ಲ ಮತ್ತೆ ಏನೆಲ್ಲ ನಾವು ಪೊಲೀಸ್ ಇಲಾಖೆ ನಿಮ್ಮ ನಿಮ್ಮ ಸಲುವಾಗಿ ನಾವು ಇರೋದು, ನಿಮ್ಮ ಒಳಿತಿನ ಸಲುವಾಗಿ ಇರೋದು. ತಾವೆಲ್ಲರೂ ಬಿಸಿಲಾಗ ಕೂತಿದ್ರಿ, ಕ್ಷಮಾಪಣೆ ಇರಲಿ. ಆ ಮಳೆನೂ ಬರಲಿಲ್ಲ, ದೇವರ ಆಶೀರ್ವಾದ ಮಾಡಿದ್ದಾನೆ. ನಾನು ತಾವೆಲ್ಲ ಬಂದು ಈ ಒಂದು ಸಭೆಯನ್ನ ತಾವು ಯಶಸ್ವಿಗೊಳಿಸಿದ್ರಿ. ಮುಂದಿನ ದಿನದಲ್ಲಿ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬ ಅತ್ಯಂತ ಶಾಂತ ರೀತಿಯಿಂದ, ವಿಜೃಂಭಣೆಯಿಂದ, ಸಾಮರಸ್ಯದಿಂದ ನಡೀಲಿ ಅಂತ ಆ ಭಗವಂತನಲ್ಲಿ ಆ, ಪ್ರಾರ್ಥನೆ ಮಾಡಿಕೊಂಡು ತಮ್ಮೆಲ್ಲರಿಗೂ ನಮಸ್ಕರಿಸಿ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. Thank you. ದೇವರ ಒಳ್ಳೇದು ಮಾಡಲಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.